ಹೊತ್ತಂದು ಭಾಳ ಆತು, ದನಗಳ ವ್ಯವಸ್ಥೆ ಮಾಡಿದ್ರ ಅಲ್ಲ, ದನಗಳು ಎಟ್ ಹೋಗಿತ್ತನು. ಹೇಳ ರಾಜಾ, ಹೇಳಪ್ಪ ಹೇಳ. ಹಾ ಹಾ ಬಾ ನೀವು, ಆ ಬಾ ನೀ, ನಿಮಗೂ ಹಾಕ್ತನು. ಹಾ ಹಾ ಏನ್ರಿ ಹಂಡಿ ಹಣಕಾಸು ಬಾ ಬಿದ್ದೈತಿ, ಕಸಾರಿ ಹುಡ್ಕೊಳ್ಳೇನಿದ ನಟ್. ಅಲ್ಲ, ಕಸ ಹಿಂದಾಚಿ ಹುಡುಕಿದ್ರಾತು. ತಮ್ಮ ಒಂದ್ ಮಕ್ಕೊಂದಾನು, ಮೊದಲ ಗೌರ್ತ್ಯಾರು ಬೈತಾರು, ಸಿಡ್ಕ್ ಸಿಡ್ಕ್ ಮಾಡ್ತಾರ. ಹೋಯ್ ಮೊದಲ ಅವ್ನ ಎಬ್ಸಿದ್ರ ಆತು ಅಟ್ಟ ಮಾಡ.
ಟೈಮ್ ಎಷ್ಟೊತ್ತು? ಎಂಟು ಗಂಟೆ ಆತು, ಇನ್ನ ಹಾಲು ತಂದಿಲ್ಲ ಲಕ್ಷ್ಮಣ ಅವ್ರು. ಹಾ, ಲಕ್ಷ್ಮಣ್ ಇನ್ನೂ ಮಕ್ಕೊಂಡನ? ಹ್ಮ್, ಎಷ್ಟು ಸರ ಹೇಳ್ಬೇಕು ಇನ್ಗ? ಏ, ನೀನ್ ಹೊತ್ತ ಹೇಳ ಐತಿಲ್ಲ, ರಾತ್ರಿ ನಿನಗ ಕಂಟತನ ತಿಂದ್ ಬೀಳ್ಬೇಡ ಅಂತ ಹೇಳ್ತೀನಿ. ಟೈಮ್ ಎಂಟಾತ, ಇನ್ನ ಹಾಲಿಗೆ ಚಾ ತರ್ಲಿಲ್ಲ, ನೀವ್ ಎಲ್ಲಾ ಮಾಡಿಲ್ಲ, ಚಾ ಮಾಡ್ಕೊಟ್ಟಿಲ್ಲ. ಎಲ್ಲ ಹೋಗನ್ ರಾಮಣ್ಣ? ರಾಮಣ್ಣ, ಏ ಲಕ್ಷ್ಮಣ, ನಿನಗ ಹೇಳತ್ತಿದ್ದ, ಹೇಳ.
ಇಲ್ರಿ ಅವ್ರ, ರಾತ್ರಿ ನೀರ್ ಹಾಸಕ್ ಹೋಗೇನ್ರಿ.
ಏನ್ ನೀರ್ ಹಾಸಕ್ ಹೋಗಿ ಬೆಳ್ತಾ ಅಂತ ಹೇಳ್ತಿ? ನಿನ್ನೆ ಮೊನ್ನೆ ಅದು ವಾತನ ಅಂತ ಹೇಳತ್ತಾರ ನೀರ್ ನೀರ್ ಅಂತ ಹೇಳಿ. ಟೈಮ್ ಎಷ್ಟಾತ? ಎಂಟ್ ಗಂಟೆ ಆಯ್ತು. ನೀ ಚಾಕ ಎಮ್ಮಿ ಹಾಲ್ ಹಿಂಡ್ಕೊಂಡ್ ಬಂದಿಲ್ಲ, ಏನ್ ಮಾಡತ್ತೀರಿ ನೀವು?
ಹ್ಞೂ ರೀ. ಅಣ್ಣ ಹೋಗಿರ್ಬೇಕ್ರಿ ಅವ್ರ.
ಅಣ್ಣ ಏನಪ್ಪ, ಅಣ್ಣ ಹೇಳಿದ್ರೆ ತಮ್ಮ ಹೇಳ್ತಾನ, ತಮ್ಮ ಹೇಳಿದ್ರೆ ಅಣ್ಣನ್ ಹೇಳ್ತಾನ.
ಇಲ್ರಿ ಅವ್ರ, ಹೋಗಿ ಬರ್ತ.
ಹೋಗ್ ಹೋಗ, ಬೇಗ ಕೆಲ್ಸ ನೋಡ.
ಹ್ಞೂ
ಇವ್ರಿಗೆ ತಿಂದ ತಿಂದ ಹೆಚ್ಚಾಗ್ಬಿಟ್ಟೈತಿ. ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಮಕ್ಳು ಮಕ್ಳು ಅಂತ. ಹ,
ತಮ್ಮ ಹೇಳೋದು ಲೇಟ್ ಮಾಡಿದಂಗ ಕಾಂತಾನ, ಅವ್ವಾರ ಬೈಲತ್ತಾರ, ಏನ್ ಮನ್ಸಿಗೆ ಹೊಸ್ಕೊಂಡ. ಲಸ್ಮಾ, ಲಸ್ಮಣ್ಣ ಬಾರಪ್ಪ.
ಅಣ್ಣ.
ಯಾಕಪ್ಪ ನಡಗಲಕತ್ತಿಲ್ಲ?
ಏನಿಲ್ಲ ಅಣ್ಣ.
ಹಾ, ಅಲ್ಲಿ ಊರಿ ಬಂದವನೇ?
ಇಲ್ಲ ಅಣ್ಣ, ಎಲ್ಲ ಆರಾಮದೇನಿ.
ಹಾ
ಹ್ಞೂ, ಅವ ಅವಳ ಚಾಕ ಹಾಲು ಬೇಕಾ ಅಂದಿದ್ರ.
ಆಯ್ತು ತಮ್ಮ, ನಾ ಹಾಲು ತೊಗೊಂಬರ್ತನತ್ತ.
ಹ್ಞೂ ಅಣ್ಣ.
ಏನ್ ಅವ್ವಾರ ಬೇದಿದ್ದದ್ದು ಮನ್ಸಿಗೆ ಹಚ್ಕೋಬೇಡ ತಮ್ಮ.
ಇಲ್ಲ ಅಣ್ಣ.
ಏನ್ ಬೇಯವ್ರ ಹಿರಿಯರ್ದಾರ, ಹಾ ತಾಯಿ ಬೇದಿದ್ದು ಮನ್ಸಿಗೆ ಹಚ್ಕೋಬಾರ್ದು. ಹಾ
ಆಯ್ತು.
ನೀ ನೀ ಹಾಲಿಂಡು ಓದ್ ಕೂಡ ನಾವು.
ನಾ ಹೋಗಿ ತೊಗೊಂಬರ್ತನು. ಹಾ ಹಾ
ನಾ ಇಲ್ಲಿ ಹೋಗಿ ದನ ಕಡೆ ಮೇವು ಹೋಗದದಿ.
ಹಾ ಆಯ್ತು ಆಯ್ತ ಬಗದನಲ್ಲಿ ಈಗ ಇದು ಮಾಡು, ನಾ ಹಾಲು ಇದು ತೊಗೊಂಬರ್ತೇನೆ.
ಹಾಂ ಹಾಂ.
ರೀ ರೀ
ಹ್ಮ್
ನಿಮಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲ ನನ್ ಮಾತ.
ಏನಾತು?
ಏನ ಎರಡ್ ತಂದಿಟ್ಟಿರ್ಲ ನೀವು, ಲಕ್ಷ್ಮಣ್ ಅಂತ ರಾಮಣ್ಣ ಅಂತ. ಅಲ್ಲ, ಬೆಳಗ್ಗೆ ಒಂಬತ್ ಗಂಟೆ ಆತ, ಇನ್ನೂ ಒಂದ್ ಕಪ್ ಚಾಕ ಹಾಲ್ ತಂದಿಲ್ಲ ಅವ್ರು. ಹೆಂಡಿ ಕಸ ಮಾಡಿಲ್ಲ, ಆ ಎಮ್ಮಿಗೆ ಗುಗ್ರಿ ಇಟ್ಟಿಲ್ಲ ಇನ್ನು.
ಇರ್ಲಿ, ಸಣ್ಣ ಅದಾವ ಇರ್ಲಿ,
ಏನ್ ಸಣ್ಣದ ಸಣ್ಣ ಅದಾವ? ಅವ್ರ ಲಗ್ನ ಮಾಡ್ಕೊಟ್ರ ನಮ್ಮ ವಾರ ಎರಡು ಮಕ್ಳು ಬರ್ತಾವ್ರಿಗೆ. ನಿಮಗ ನೋಡ್ರಿ, ನನಗಂತೂ ರೊಟ್ಟಿ ಪಲ್ಯ ಅಂತೂ ಮಾಡಂತೂ ಹಾಕೋದ್ ನಿಗುದಿಲ್ಲ ನಂಗ್ ಸಚ್ಚಿ. ನೀನ್ ಹೊರಗ್ ಕಳಿಸ್ತಿರ ಹೆಂಗ್ ಮಾಡ್ತಿರ ಅವ್ರನ್ನ? ಇಲ್ಲ ಅಂದ್ರ ನಾ ತಂದಿಡು ಮನ್ಯಾಗ ಮಾಡಾಕ.
ಹಂಗ ಅನ್ಬೇಡ. ಊರಾಗ ಗೌಡ ಅದನ, ಪರದೇಶ ಮಕ್ಳು ತಂದ್ ಸಾಕ್ಯಾನತ್ತ ಊರೆಲ್ಲ ಮಾತಾಡಕತ್ತೈತಿ. ಹಂಗ ಅನ್ಬೇಡ. ಹೋಗ್ ಒಂದ್ ಸ್ವಲ್ಪ ಚಾ ಮಾಡ್ಕೊಂಡ್ ಬಾ ಹೋಗ.
ಚಾಗ್ರಿ ಇನ್ನ ಹಾಲ ಹಿಂಡಿಲ್ಲ ಅವ್ರ ಚಾಕ. ಊರ್ ಮಂದಿಲ್ಲ ಮಾತಾಡತಾರ ಅಂತ ಹೇಳಿ ನಮ್ ಸಂಸಾರನ ಬೀದಿ ಗಿಡದೈತೇನ್ರಿ?
ಇರ್ಲಿ, ಪರದೇಶಿ ಮಕ್ಳು ಅವ್ ಪರಿಸ್ಥಿತಿ ಇದು ಇತ್ತು, ತಂದ್ ಜ್ವಾಕ್ ಮಾಡಿವು.
ಹ್ಮ್ ನಿಮಗ ಹೊಟ್ಯಾಗ ಹುಟ್ಟಿದ ಮಗ ದೊಡ್ಡವಾಗೇನ, ಅದು ಕಾಜಿ ಇಲ್ಲ ನಿನಗ. ಯಾರೋ ಅನಾಥ ಇಬ್ರು ಮಕ್ಳು ತಂದಿದ್ದಕ್ಕ ಅವ್ರ ಕಾಜಿ ಬಾಳ ಐತಿ ನಿನಗ. ನಿನಗ ಸಂಸಾರ ಅನ್ನೋದ ವಿಚಾರ ಇಲ್ಲ ನಿನಗ. ಮನಿ ಬಗ್ಗೆದ ಏನು ಕಾಜಿನೇ ಇಲ್ಲ. ನನ್ನ ಮಗನ್ ಹೊಡೆ ಹುಟ್ಟಿದ ಮಗಂದ ಫೋನ್ ಮಾಡಿದ, ಉಂಡ ತಿಂದ ಅಂತ ಏನ್ ಕೇಳ್ತೀರಿ ನೀವು?
ಅವನು ಮಗನ, ಇವರು ಇಬ್ರು ಮಕ್ಳು.
ಹ್ಮ್ ರೀ, ಇರೋದ ನನ್ಗ ಒಬ್ನೇ ಮಗ, ನನ್ಗ ಅವ್ರ ಎರಡು ಮಕ್ಳಲ್ಲ.
ಹಿಂಗ್ಯಾಕ್ ಮಾತಾಡ್ತಾಳಿಕಿ? ಪಾಪ ಅವು ಎರಡು ಹುಡುಗರಿಗೆ ಅನ್ನ ಹಾಕುದಾಗ ನಮ್ಗ ರಗಡ ಆಸ್ತಿ ಐತಿ, ಊರಾಗೆಲ್ಲ ಏನ್ ಬೇಕಾದೆಲ್ಲ ಮಾಡಿವ. ಇರ್ಲಿ, ನೋಡುನು ಎಲ್ತಾನ ಹೋಕತಿ ಹೋಕತಿ. ಬಾರ್ಪ, ಯಾಕ ಲೇಟ್ ಮಾಡಿದ್ರಿ? ಏನ್ ಹೇಳುದು ಇವತ್ತ?
ಏನಿಲ್ರಿ ಗೌಡ್ರ, ತಳಗಿನ ಮಾರ ತಮ್ಮ ನೀರ್ ಬಿಟ್ಟಿದ್ರಿ, ಮ್ಯಾಗಿನ ಮಾರ ನಾ ಬಿಟ್ಟಿನ್ರಿ.
ಹಾ ಹಾ, ಇನ್ನ ಹಾಲದು ಏನು ಹಿಂಡಿಲ್ಲ.
ಇವತ್ತ ಇನ್ನ ಇಲ್ಲಿ ಈಗ
ಹೋಗು, ಜಲ್ದಿ ಹಿಂಡ್ಕೊಂಡ್ ಬಾ, ಚಾ ಕುಡ್ದಿಲ್ಲ.
ಹ್ಞೂ ರೀ ಗೌಡ್ರ. ಅವರ ಅವರ
ಹಾ ರಮಣ
ಗಡಿಗೆ ಕೊಡ್ರಿ, ಹಾಲು ಹಿಡ್ಕೊಂಬರ್ತೀನಿ.
ತಗೋಪ, ಎಷ್ಟೊತ್ತ ಲೇಟ್ ಮಾಡಕ್ ಹೋಗ್ಬೇಡ್ರಿ, ಜಲ್ದಿ ಹೋಗ್ರಿ. ಗೌಡ್ರಿಗೆ ಚಾ ಕೊಟ್ಟಿಲ್ಲ ಇನ್ನ.
ಹ್ಞೂ ರೀ ಅವರ.
ಸೋನು,
ಹಾ ರೀ,
ಒಂದ್ ಸ್ವಲ್ಪ ಊರಾಗ ಹೋಗಿ ಬರ್ತಾನ, ಒಂದು ಸಣ್ಣ ನ್ಯಾಯ ಐತಿ, ಹೋಗಟ್ಟೆ ಬರ್ತಾನ.
ಇವತ್ತ ಜಲ್ದಿರ ಬರ್ರಿ ಸಂಜೆ ಮುಂದ್ ಮನಿಗ್ರಿ.
ಯಾಕ?
ಇವತ್ತ ನನ್ ಮಗ ಬರಾತನ್ರಿ ಮನಿಗೆ.
ಹ್ಮ್ ಹ್ಮ್
ಬರಾಕತ್ತಾಗ ಅಪ್ಪ ಇರ್ಲಿಲ್ಲ ಅಂತಂದ್ರ ಮತ್ ಬೇಜಾರ್ ಮಾಡ್ಕೊತಾನ್ರಿ ಮನ್ಸಿಗೆ.
ಆಯ್ತ, ಹೋಗಿ ಬರ್ತಾನ.
ಜಲ್ದಿ ಬರ್ರಿ. ಹಾ ರೀ.
ಹಾ.
Hi daddy, how are you?
ಯಾರು ತಮ್ಮನಿ?
ಯಾಕೆ ಡ್ಯಾಡಿ ನಾ ಕೂನ್ ಸಿಗ್ತಾ ಇಲ್ವಾ?
ಹಾ, ನನ್ನ ಮಗ ಕಿಶೋರ.
ಹೌದು ಡ್ಯಾಡಿ.
ಏನು ಡ್ಯಾಡಿ ಪಪ್ಪ, ಗೌಡ್ರ ಮಕ್ಕಳಾಗ ಹೆಂಗಿರ್ಬೇಕ?
ಎಲ್ಲ ಬೆಂಗಳೂರಿನಲ್ಲಿ ಕಾಮನ್ ಡ್ಯಾಡಿ, ಕಾಮನ್.
ಏನ್ ಕಾಮನು, ಏನ್ ಡ್ಯಾಡಿಯೋ, ಏನ್ ಪಪ್ಪನೋ. ನಡಿ ನಡಿ ಮನಿಗ್ ನಡಿ, ಬರ್ತಾನ. ಊರಾಗ ಒಂದ್ ಸ್ವಲ್ಪ ನ್ಯಾಯ ಐತಿ, ಹೋಗಿ ಬರ್ತಾನ ನಡಿ.
ಜಲ್ದಿ ಬನ್ನಿ.
ಹಾ, ನಿಮ್ಮ ಅವ್ವ ಅದಾಳ, ಹೋಗ. ಅದು ಅದ ಇದು ಅದ ಡ್ಯಾಡಿ ಪಪ್ಪ.
ಓಕೆ ಓಕೆ ಡ್ಯಾಡಿ, ಹೋಗಿ ಬನ್ನಿ.
ಏನ್ ಕಾಲು ಬತ್ತು ಏನು.
ಸಣ್ಣ ಗೌಡ್ರ ಏನವ್ರಿ? ಹೌದಾ ಗೌಡ್ರ, ಬರ್ರಿ ಗೌಡ್ರ.
ಹ್ಞೂನಪ್ಪ ರಾಮು, ಈಗ ಬಂದೆ. ಆರಾಮಿದ್ದೆ ಅಲ್ವಾ?
ಆರಾಮದನ್ರಿ ಗೌಡ್ರ.
ಆಯ್ತು ಸರಿ, ಬ್ಯಾಗ್ ತಗೋಪ್ಪ.
ಹಾಂ ರೀ,
ಮಮ್ಮಿ ಎಲ್ಲಿದ್ದಾರೆ?
ಒಳಗದಾರ್ರಿ ಅವರ್.
ಆಯ್ತು, ನಾ ಬಂದೆ ಅಂತ ಹೇಳು.
ಹಾಂ, ಅವರ ಅವರ ಅವರ
ಹಾ ರಮಣ, ಹಾ ರಮಣ ಹೇಳ. ಏನಂತ ರಮಣ?
ಗೌಡ್ ಸಣ್ಣ ಗೌಡ್ರು ಬಂದಾರ್ರಿ.
ಹೌದಾ?
ಹಾಂ ರೀ.
ಈ ಹಾಲ ಬ್ಯಾಗ್ ಒಳಗಿಡೋಗು.
ಹ್ಞೂ ರೀ,
ಮಮ್ಮಿ ಆರಾಮಿದ್ದಿ?
ಆರಾಮದೀನಿ ಕಿಶೋರ್, ಯಾವಾಗ ಬಂದೆಪ್ಪ?
ಈಗ ತಾನೇ ಬಂದೆ ಮಮ್ಮಿ.
ಬಿಸಿಲಲ್ಲಿ ಬಂದಿ, ಸುಸ್ತಾಗೈತಿ ಇಪ್ಪ?
ಹೌದು ಮಮ್ಮಿ. ಹೌದು ಮಮ್ಮಿ.
ಎಷ್ಟು ಬೇ ಅಂತಿಲ್ಲಪ್ಪ, ಗಾಡಿ ಮೇಲೆ ಬಂದೇನ?
ಹಾ ಮಮ್ಮಿ.
ಅಯ್ಯೋ ನಾ ಎಂತ ಹುಚ್ಚ ನೋಡು, ಮಗ ಒಂದ್ ಖುಷಿ ಒಳಗ ಹೊರಗ ನಿಂತ್ ಮಾತಾಡದ್ನಿ. ಬಾಪ ಒಳಗ್ ಕುಂದ್ರ ಬಾಪ.
ಆಯ್ತು ಮಮ್ಮಿ, ಓಕೆ.
ಎಲ್ಲ ಹೆಂಗೈತಪ್ಪ ಬೆಂಗಳೂರಾಗ?
ಚೆನ್ನಾಗಿದೆ ಮಮ್ಮಿ.
ನಿಮ್ಮಪ್ಪ ರೊಕ್ಕ ಹಾಕತ್ ಹೇಳಿದ್ನಿ, ಹಾಕಿದ್ನಿಲ್ಲ ಮೊನ್ನೆ?
ಹಾ ಹಾಕಿದೆ ಮಮ್ಮಿ.
ಕುಂದ್ರಪ್ಪ. ಏ ರಮಣ್ಣ ನೀರ್ ತಗೊಂಬಾ.
ತೋರಿ ಕೊಡ್ರಿ.
ಹ್ಮ್ ತಾಯಿಲಿ ಹೋಗು. ಹ್ಮ್ ತಗೋಪ್ಪ ಕುಡಿ. ಪಾ ಮತ್ ಹೆಂಗ ಏನೇನ್ ಹೆಂಗ ಹೆಂಗ್ ಎಜುಕೇಶನ್ ಎಲ್ಲ ಹೆಂಗ್ ನಡತೈತಿ?
ಚೆನ್ನಾಗಿ ನಡೀತಿದೆ ಮಮ್ಮಿ.
ಅಲ್ಲೋ ಮೊನ್ನೆ ಬರ್ತಂತ ಹೇಳಿದಿಲ್ಲ, ಮತ್ ಇಷ್ಟ್ ಲೇಟ್ ಆಗಿ ಬಂದಿ?
ಸ್ವಲ್ಪ ಕೆಲಸದ ಮಮ್ಮಿ, ಹೀಗಾಗಿ ಬರ್ಲಿಲ್ಲ. ಒಂದು ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೆ ಮಮ್ಮಿ, ಅದಕ್ಕಾಗಿ ಬರೋದಾಗಲಿಲ್ಲ.
ಹ್ಮ್ ಹೌದಾ?
ಆಯ್ತು ಮಮ್ಮಿ. ಪಪ್ಪ ನನ್ನ ಜೋಡಿ ಸರಿಯಾಗಿ ಮಾತಾಡ್ತಾ ಇಲ್ಲ, ಬರೀ ನನ್ನ ಮ್ಯಾಲ ಸಿಟ್ ಮಾಡಿ ಕಳಿಸ್ತಾನ. ಮುದ್ದು ಮಾಡಿ ಕಳಿಸ್ಬೇಕಿಲ್ಲ, ನಾ ಭಾಳ ದಿನದಿಂದ ಊರಿಗೆ ಬಂದಿನಿ.
ಈಗ ಬೆಟ್ಟಾಗಿದ್ನ ನಿನಗ?
ಹಾ ಭೇಟಿಯಾಗಿದೆ ಮಮ್ಮಿ.
ನನ್ ಮಗನ್ ಮೇಲೆ ಅಂದ್ರ ಕಾಳಜಿನೇ ಇಲ್ಲ ಅವನ್ಗ. ಅವ್ ಎರಡು ಮಕ್ಳ ಮಕ್ಳ ಅಂತೇಳಿ ಅವ್ರ ಮೇಲೆ ಎಷ್ಟು ಪ್ರೀತಿ ಮಾಡ್ತಾನ. ಬರ್ಲಿ ಸಂಜೆ. ಸರಿ, ಅದೇನ್ ಬೆಳ್ಕೋಬೇಡ, ಏನೋ ಟೆನ್ಷನ್ದಾಗ ಇರ್ಬೇಕವ.
ಹಾ ಮಮ್ಮಿ.
ಹಾ ಮತ್ ಏನ್ ಮಾಡ್ಬೇಕಂತ ಅನ್ನತಪ್ಪ ಮುಂದ?
ನೋಡ್ ಮಮ್ಮಿ, ನಾ ಒಂದ್ ಬಿಸ್ನೆಸ್ ಮಾಡ್ಬೇಕಂತ ಇದೀನಿ ದುಬೈದಾಗ ಮಮ್ಮಿ. ಆಪಲ್ ಸಟ್ಟ ಆ ಸಟ್ಟ ಅಂತೇಳಿ ಅದ್ ಚಲೋ ಚಲೋ ಮೊಬೈಲ್ ಬರ್ತಾವಲ್ವಾ, ಅಲ್ಲಿ ನಾವು ಮೂವತ್ ಸಾವಿರ ಕೊಟ್ರೆ ಇಲ್ಲಿ ಎಂಬತ್ ಸಾವಿರ ಒಂದ್ ಲಕ್ಷ ರೂಪಾಯಿ ತಗೋತಾರ ಮಮ್ಮಿ ಇಲ್ಲಿ.
ಹಾ, ಈ ಆಪಲ್ ಅಂದ್ರ ಅದು ಏನೋ ಎಂಬತ್ತು ಲಕ್ಷ ರೂಪಾಯಿ ಅಂತಾರಲ್ಲ ಅದು ಅನ್ಪ?
ಹಾ ಮಮ್ಮಿ, ಅಲ್ಲಿ ಮೂವತ್ ಸಾವಿರ ಕೊಟ್ರೆ ಇಲ್ಲಿ ಒಂದ್ ಲಕ್ಷ ರೂಪಾಯಿ ಮಮ್ಮಿ ಅದಕ್ ಮನಿಗೆ.
ಹೌದಾ?
ಅದನ್ನ ಅದ್ ಮಾಡ್ಬೇಕಂತ ಮಾಡೀನಿ ಮಮ್ಮಿ ಇಲ್ಲಿ.
ಸರಿಯಪ್ಪ, ಅದಕ್ಕೆ ಎಷ್ಟ್ ಖರ್ಚಾಗತ್ತಪ್ಪ?
ಮಿನಿಮಮ್ ಒಂದ್ ಐದ್ ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಆಗ್ಬೋದು ಮಮ್ಮಿ.
ಹೌದಾ, ಅಷ್ಟ?
ಹಾ ಮಮ್ಮಿ.
ಅವೇನು ಬಿಸ್ನೆಸ್ ಗಿಸ್ನೆಸ್ ನಮ್ಗೇನು ಗೊತ್ತಿಲ್ಲಪ್ಪ. ಸರಿ, ನಿಮ್ಮಪ್ಪ ಬರ್ಲಿ, ನಾನು ಕೇಳ್ತೀನಿ ನಿಧಾನ್ಲೆ, ನೀ ಏನು ಕೇಳಕ್ ಹೋಗ್ಬೇಡವನ, ನಾ ಮಾತಾಡ್ತೀನಿ ಅಂತ.
ಹಾ ಮಮ್ಮಿ. ಹಾ ಮಮ್ಮಿ.
ಸರಿ, ಈ ಕೈ ಕಾಲ್ ಮುಖ ತಗೊಂಬ, ಊಟ ಮಾಡುವಂತೆ. ಹಾ ಬಾ.
ಆಯ್ತಲ್ಲ ಮಮ್ಮಿ. ಹಾ ಮಮ್ಮಿ.
ದನಗಳೆಲ್ಲ ಮುಗೀತು, ಭಾಳ ಹೊತ್ತಾತೇನು. ಅವಾರ್ ಬೈತಾರು, ಊಟ ಮಾಡಿ ಹೊಲದ ಕಡೆ ಹೋಗ್ಬೇಕು. ಅಣ್ಣ ಬಿಲ್ ಅದು ಹಾಲು ಹಿಂಡ್ಕೊಂಡ. ಭಾಳ ಲೇಟ್ ಆತೇನು, ಊಟ ಮಾಡಿ ಹೊಲದ ಕಡೆ ಹೋಗ್ಬೇಕು. ಅಣ್ಣ ಇಲ್ಲಿ ಏನು? ಅಣ್ಣ ಊಟ ಮಾಡ್ಯಾನ ಇಲ್ಲಿ ಯಾರು? ಅವಾರ ಅವಾರ
ಹೇಳ ಲಕ್ಷ್ಮಣ.
ಊಟಕ್ಕೆ ಕೊಡ್ರಿ, ಹೊತ್ತಾಗೈತ್ರಿ, ಹೊಲಕ್ಕೆ ಹೋಗ್ತೀನಿ.
ಒಂದರ ತಾಸ್ ತಡಿಯಪ್ಪ, ಹುಡುಗ ಬಂದ್ ಗದ್ದಲದಾಗ ಅಡ್ಗಿನ ಮಾಡಿಲ್ಲ ನಾ.
ಹ್ಞೂ
ಅನ್ನದ್ ಮಾಡ್ತೀನಿ, ಕಳಿಸ್ತೀನಿ ಊಟ.
ಆಯ್ತು ರೀ. ಅವಾರ ಇವತ್ತು ಅಡ್ಗೆ ಲೇಟ್ ಮಾಡ್ಯಾರು, ನಿಕ್ಕೆ ಒಳ್ಳೆ ಐತಿ. ಇಲ್ಲೇ ಒಂದು ಐದು ನಿಮಿಷ ಅಡ್ಡಾಗಿ ಹೊಲದ ಕಡೆ ಹೋದ್ರ ಊಟ ಮಾಡಿ. ಅಣ್ಣ ಬೆಲಿಗೇನು
ಈ ತಮ್ಮ ಮಾತು ಮಕ್ಕೊಂಡ್ಲ ಏನಾಗೈತಿ ಇವಂಗ? ಆರಾಮ್ ಗಿರಾಮ್ ತಪ್ಪೈತೆ ಏನ್ ಇವಂಗ? ಲಸ್ಮಾ, ಏ ಲಸ್ಮಾನ, ಏನು ಇನ್ ಮನಿ ಮೈ ಸುಡ್ಲಾದ್ಲೆ?
ಹೋಗೋಣ. ಹೌದಣ್ಣ, ಅಟ್ ಮೀ ಭಾಳ ಮುಸಾಕೈತಿ.
ಊಟದ ಮಾಡಿ ಇಲ್ಲ?
ಇಲ್ಲಿಗನ ಅಡ್ಗಿದ್ ಲೇಟ್ ಆಗೈತತ್ತ, ಇನ್ನೊಂದ್ ಅರ್ಧ ತಾಸು ಬಿಟ್ಟು ಬಾ ಅಂದ್ರ ನೋಡ್ತಾರ.
ಹಾ ಹಿಂಗ ಅವಾರ ಆಯ್ತ, ದವಾಖಾನಿಗೆ ಹೋಗಿ ಬರ್ನು. ಈಗ ಅವ್ವಾರ್ನ ಕೇಳೋದು ಬೇಡ, ಅವ್ವಾರ ಕೇಳೋಣ ಸಿಡಕ್ ಪರ್ ಸಿಡಕ್ ಮಾಡ್ತಾರು, ಸಿಟ್ಟಿಗಿರ್ತಾರು, ಅವ್ರು ಕೇಳೋದು ಬೇಡ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾಂ
ಗೌಡ್ರು ಬರ್ಲಿ, ನನ್ನ ಕಿಶೆದಾಗು ಏನೂ ಇಲ್ಲ ಯಾವ. ಗೌಡ್ರು ಬರ್ಲಿ ಹೋಗೋಣತ್ತ.
ಹ್ಞೂ ಅಣ್ಣ, ಹಾಂ
ಅನ್ಕ ಕುಂಡ್ರಿ ನೀ, ನಾಟ ದನಗಳ ಕಡೆ ನೋಡಿ ಬರ್ತೀನಿ.
ಹಾಂ.
ಏನ್ ನ್ಯಾಯ ಮಾಡುದು, ಏನ್ ಸುದ್ದಿ? ಈಗಿನ ಹುಡುಗರು ಮಾತ ಕೇಳಂಗಿಲ್ರಿ. ಈಗ ನಮ್ಮವ ಬಂದಾನಲ್ಲ ಬೆಂಗಳೂರಿಂದ, ಹಂಗ ಡ್ಯಾಡಿ ಪಪ್ಪ ನಾವೊಂದ್ ಹೇಳುದು ಅವ್ರೊಂದ್ ಕೇಳುದು. ಎಲ್ಲ ದನ ಪನ ಒಳಗ್ ಕಟ್ಟ್ಯಾರ ಹುಡುಗರು. ಲಕ್ಷ್ಮಣ ರಾಮ ಹಾ ಲೈಟ್ ಹೋಗ್ಯಾವು, ಏನ್ ಮಾಡಾಕ್ತಾರ ನೋನು. ಬಾರೋ ರಾಮು, ಲೈಟ್ ಹೋದ್ವಾ?
ಹ್ಞೂ ರೀ ಗೌಡ್ರ, ಈಚೆ ಕಡೆ ಪಾಳೆ ಲೈಟ್ ಹೋಗ್ಯಾವ್ರಿ, ಇನ್ ಎರಡಕ್ಕೆ ಆಚೆ ಕಡೆ ಬರ್ತಾವ್ರಿ.
ಹಾ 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 ಆ ತಿಮೇಲಿಗೇನ್ ಲಕ್ಷ್ಮಣ?
ಅವಂಗಟ್ಟ ಆರಾಮಿಲ್ರಿ ಗೌಡ್ರ, ಮಕ್ಕೊಂದಾನ್ರಿ.
ಯಾಕೋ ಯಾಕೋ ಏನಾಗೈತಿ?
ಏನ್ ಉರಿ ಬಿಟ್ಟಂಗ ಕಾಣ್ತಾರ್ರಿ.
ಇವ್ ಹೇಳ್ಬೇಕಿಲ್ಲ, ದವಾಖಾನಿಗ್ರಿ ಹೋಗಿಲ್ಲ?
ಇಲ್ರಿ ಗೌಡ್ರ, ನೀವು ಬರ್ತನ ಅಂತ ಅನ್ಕಾಕೊಂಡ್ರು.
ನಡಿ. ಎಲ್ಲಿ ಮುಕ್ಕೊಂಡನ್ನ?
ಲಸ್ ಹ್ಞೂ ಮಕ್ಕೊಂಡ. ಏ ಲಸ್ಮಾ, ಲಸ್ಮಣ್ಣ, ಏ ಲಸ್ಮ, ಹೇಳ ಗೌಡ್ರ ಬಂದ್ರ.
ಏ ತಮ್ಮ
ಹಾಂ
ಏನಾಗೈತಿ? ಆರಾಮಿಲ್ಲ?
ಹ್ಞೂ ರೀ ಗೌಡ್ರ.
ತೋರ್ಸ್ಕೊಂಡ್ ಬರ್ಬೇಕಿಲ್ಲ?
ಅದೇ ರೀ, ನೀವು ಬರ್ತಕ್ಕಂತ ಸುಮ್ಮ ಇಲ್ಲಿ ಅಡ್ಡಾಗಿ
ಹೋಗ್ಬೇಕಿಲ್ಲ ತಮ್ಮನ್ ಕರ್ಕೊಂಡ?
ಇಲ್ರಿ ಗೌಡ್ರ, ನೀವು ಬರುತ್ತಾನ ಅಂತ ಹೇಳೋದು.
ಹೋಗ ಊರಾಗ ಕರ್ಕೊಂಡ್ ಹೋಗಿ ದವಾಖಾನಿಗ್ ತೋರ್ಸ್ಕೊಂಡ್ ಗುಳಿಗಿ ಪಳಿಗಿ ತಗೊಂಡ್ ಬಾ. ಹಾ, ನಾ ಅನ್ಕತನ ನೋಡ್ತಿರ್ತನ.
ಹ್ಞೂ,
ಆರಾಮ ಒಂದ್ ಸ್ವಲ್ಪ ರೆಸ್ಟ್ ಮಾಡ.
ಹ್ಞೂ ರೀ.
ಹಾ
ಹ್ಞೂ
ಹೋತಮ್ಮ, ಊಟ ಮಾಡಿಲ್ಲ?
ಹ್ಞೂ ರೀ. ಇಲ್ರಿ, ಏನೋ ಬಂದ ಮಾಡಿ.
ಏನು ತಮ್ಮ, ಟೈಮ್ ಏಟಾಗೈತಿ? ಮೂರುವರೆ ನಾಲ್ಕು ಆಗ್ಲಾಕ್ ಬತ್ತಿನ, ಊಟ ಇಲ್ಲ.
ಇಲ್ರಿ ಗೌಡ್ರ, ತೋರ್ಸ್ಕೊಂಬಂದ ಊಟ ಮಾಡಿ ಹೋಗ್ತೀವಿ ಒಮ್ಮೆ.
ಏನ್ ಆಕಿನೂ ಏನ್ ಹೇಳಿದ್ರು, ಈ ಮಗ ಬೇರೆ ಬಂದಾನಲ್ಲ, ನಿಮ್ಮ ದಾದ ಇಲ್ಲ. ಮತ್ ನೀವು ಟೈಮ್ ಸರಿ ಊಟ ಮಾಡಿ ದಗದ ಮಾಡಿದ್ರ ಚಂದ ಇರ್ತೀರಿಪ್ಪ.
ಹಂಗೇನಿಲ್ರಿ ಗೌಡ್ರ.
ಹಾ,
ಆದ್ರ ಏನೈತಿ, ನಾವು ಕೆಲ್ಸನ್ಯಾಗ ಮತ್ತ ತಗೋರು ಊಟ ಮಾಡತ್ ತಂದಿದ್ರಿ, ನಾವು ಮಾಡುದ ಅಲ್ಲಿ.
ಹಂಗ ಹಂಗ ಮಾಡ್ಬ್ಯಾಡ್ರಿ, ಟೈಮ್ ಸರಿ ಊಟ ಮಾಡ್ತ ಬರ್ರಿ. ಹಾ, ಹೋರಿ ದವಾಖಾನಿಗ್ ತೋರ್ಸ್ಕೊಂಡ್ ಬರ್ರಿ.
ಹ್ಞೂ ರೀ.
ಸಾವ್ಕಾಸ್ ಬಂದ್ ಒಂದ್ ಸ್ವಲ್ಪ ರೆಸ್ಟ್ ಮಾಡ, ನಾ ಎಲ್ಲಾ ನೋಡ್ಕೋತನ. ಹಾ ಹೋಗ್ಪಾ, ತಮ್ಮನ್ ಕರ್ಕೊಂಡ್.
ಹಾಂ.
ಗಾಡಿ ಐತಿಲ್ಲ,
ಹಾ, ಅಲ್ಲಿ ಐತಲ್ರಿ.
ಹಿಡಿ ಗಾಡಿ ಒಯ್ಯಿ.
ಮಮ್ಮಿ ಮಮ್ಮಿ,
ಹಾ ಹೇಳಪ್ಪ, ಯಾಕ
ಪಪ್ಪಾಗ ನನ್ ಮ್ಯಾಲ ಏನೋ ಒಟ್ಟ ಕಾಳಜಿನೇ ಇಲ್ಲ.
ಯಾಕ?
ನಾ ಬಂದ್ರ ಅನ್ನೋದು ಗೊತ್ತಿದ್ರು ಸಹಿತ ಅಲ್ಲಿ ಅವ್ರನ್ನ ಮಾತಾಡ್ಸ್ಕೊತ ನಿಂತಾನ.
ಹ್ಮ್
ಒಳಗ್ ಬರ್ಬೇಕು ಅನ್ನೋದು ಗೊತ್ತಾಕತಿಲ್ಲ ಅವನಿಗೆ.
ಏನೋ ಕೆಲ್ಸ ಹೇಳತ್ತಿರ್ಬೇಕು ಬಿಡು, ಅದೇನ್ ಬೇಜಾರ್ ಮಾಡ್ಕೋಬೇಡ. ಅವ್ರ ಒಳಗ್ ಬರ್ಲಿ, ನಾ ಕೇಳ್ತೀನಿ, ನೀನು ಹೋಗು.
ಮಮ್ಮಿ, ಪಪ್ಪ ಅವ್ರಿಗೆ ರೊಕ್ಕ ಕೊಟ್ಟಾನ.
ರೊಕ್ಕ ಕೊಟ್ಟ?
ಹ್ಮ್
ನಾ ಕೇಳ್ತೀನಿ, ನೀ ಹೋಗು. ಹ್ಮ್ ಒಳಗ್ ಹೋಗು, ನಾ ಕೇಳ್ತೀನಿ ಅಂತ.
ಆಯ್ತು ಮಮ್ಮಿ. ಹಾ ಮಮ್ಮಿ.
ರೊಕ್ಕ ಯಾಕೆ ಕೊಟ್ಟ ಇವ? ಇವ್ ಮೂರ್ ಹೊತ್ತು ಊಟನೂ ಹಾಕ್ಬೇಕು, ಇವ್ರು ಚಾನು ಹಾಕ್ಬೇಕು, ಅರ್ಬಿನೂ ತಂದ್ ಕೊಡ್ಬೇಕು, ಎಲ್ಲ ತಂದ್ ಕೊಡ್ಬೇಕು, ಮತ್ ರೊಕ್ಕ ಕೊಟ್ಟನಂತ. ಅಲ್ಲ, ನನ್ ಗಂಡಗ್ ಏನ್ ನಮ್ಗ ತಲಿ ಕೆಟ್ಟೈತಿ? ಮಗ ಬಂದ ನನ್ದವರು ಇಲ್ಲ ಅವಂಗ. ಬರ್ಲಿ,
ಏ ಟೈಮ್ ಏಟಾಗೈತಿ? ಆ ಹುಡುಗರಿಗೆ ಊಟಕ್ಕದು ಕೊಡ್ಬೇಕಿಲ್ಲ?
ಅವ್ರಿಗೆ ಊಟಕ್ ಮಾಡಿ ಹಾಕೋತ ಕುಂದ್ರಾಕ ನಂಗ್ ಟೈಮ್ ಇಲ್ಲ, ನನ್ ಮಗ ಬಂದಾನಲ್ಲಿ.
ನಿನ್ನ ಮಗ ಬಂದಾನ. ಇವ್ ಎರಡು ರಾಮ ಲಕ್ಷ್ಮಣ ದನ ದುಡ್ದಂಗ ದುಡಿತಾವ. ಈಗ ನಿನ್ನ ಮಗ ಬೆಂಗಳೂರಿಂದ ಬಂದಿದ್ದ ಹೇಳ್ತೇನ?
ಹ್ಮ್ ರೀ, ಎಷ್ಟ ಆದ್ರೂ ನಿಮಗ ಮಗಳ ಮ್ಯಾಗ ಕಾಜಿಲ್ಲ, ಅವ್ರ ಮೇಲೆ ನಿಮ್ ಕಾಜಿ ಹಾಕರ್ರಿ ಅಷ್ಟ. ನೋಡ್ರಿ, ನನ್ನ ಮಗನ್ಕಿಂತ ಯಾವ್ದು ಹೆಚ್ಚಲ್ಲ ನನಗ. ಹೌದು ಸರಿ, ಈಗ ಕೂಡ್ರಿ, ನನ್ ಜೊತೆ ಏನೋ ಮಾತಾಡ್ಬೇಕು ರೀ. ನಿಮ್ ಸ್ವಲ್ಪ ಆದ್ರೂನು ಏನಾದ್ರೂ ಐತೆ ನಿಮಗ?
ಏನಾತು?
ಅಲ್ರಿ, ಬೆಳಗ್ಗೆ ಮಗ ಬಂದಾನಂತ, ಬೆಳಗ್ಗೆ ಅಲ್ಲಿ ಬೆಟ್ಟಾಗಿದ್ರಂತ, ಅಲ್ಲ ಚಂದ ಎರಡು ಪ್ರೀತಿಯಿಂದ ಮಾತಾಡಕ್ಕಾಗಲ್ಲ ನಿಮಗ? ಅಷ್ಟೊಂದ್ ಕೆಲ್ಸ ಮೇಲೆ ಬಿಜಿ ಇರ್ತೀರ ನಿಮಗ? ಮಗನ ಮೇಲೆ ಒಂದ್ ಸ್ವಲ್ಪ ಕಾಳಜಿ ತೋರಿಸ್ರಿ. ಇರುವ ಒಬ್ಬ ಮಗ ಅದ, ನಮ್ಗೇನ್ ಹತ್ತನ್ನ ಹತ್ತ ಇಪ್ಪತ್ತಿಲ್ಲ
ಅಲ್ಲ, ನಿನ್ನ ಮಗನ್ ಜೋಡಿ ನಾ ಹೆಂಗ್ರಿ ಮಾತಾಡ್ಬೇಕು?
ಹ್ಮ್ ಬಿಡ್ರಿ, ಹುಟ್ಟಿದಾಗ ಮಗ ಐದ್ ವರ್ಷ ಆಗಾನ ನಾವ್ ಊರು ಬಿಟ್ಟ ದೂರ ನಮ್ ಸಾಲಿ ಕಲ್ಸ್ಬೇಕಂತೇಳಿ ಬೆಂಗ್ಳೂರ ಅಲ್ಲೇ ಮೈಸೂರ ಅಂತೇಳಿ ಇದನ್ನ ಹಾಕೋತ ಬಂದೇವ್ರಿ. ಮಗ ಇಪ್ಪತ್ತೈದ್ ವರ್ಷ ಮಗ ಅದನ್ರಿ. ಅವಂದು ಜವಾಬ್ದಾರಿ ನಿಮ್ಗೆ ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಐತೇನ್ ನಿಮಗ್? ಅಲ್ಲ, ಆ ಹುಡುಗ ಬಿಟ್ಟು ಬೇಕಾದಂಗ ಅವ್ರೇ ಮಕ್ಳು ಮಕ್ಳು ಅಂತ ಅಲ್ರಿ, ನಮ್ ಹೊಟ್ಯಾಗ ಹುಟ್ಟಿದ ಮಕ್ಕಳು ನೋಡ್ರಿ ಮೊದಲ.
ಅಲ್ಲ, ಎಷ್ಟ್ ಹೇಳ್ತೀನಿ ನಿನ್ನ ಮಗಂದ, ಈಗ್ರೇ ಬೆಂಗಳೂರಿಂದ ಬಂದಾನ. ಅವ್ ಎರಡು ಹುಡುಗರು ಈ ಹೊಲ ಮನಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋರು ಅವ್ರ.
ರೀ ರಾಮಂದ ಲಕ್ಷ್ಮಣ ಏನು ಹೇಳಕ್ ಹೋಗ್ಬೇಡ್ರಿ. ಹೆತ್ತವ್ರಿಗೆ ಹೆಗ್ನ ಮುದ್ದಂತ, ನನಗ ನನ್ ಮಗನ ಮುದ್ದ. ನೀವು ಅವ್ರ ಕಾಳಜಿ ಮಾಡ್ರಿ, ನನ್ ಮಗನ್ ಕಾಳಜಿ ಮಾಡ್ತೇನಿ. ನಿಮ್ಗೆ ಎಷ್ಟ್ ಹೇಳಿದ್ರು ಅಷ್ಟರಾಗದಿರಿ ನೀವು.
ಹೋಲ್ ಬಿಡ, ನನಗ್ ಹೊಟ್ಟೆ ಹಸ್ತತಿ, ಊಟಕ್ರೆ ಯಾಕ?
ಸರಿ, ಊಟನ ನೆನ್ಪಾಯ್ತು ನನಗ. ಆ ರಾಮಣ್ಣವ್ರಿಗೆ ಲಕ್ಷ್ಮಣರಿಗೆ ಊಟ ಹಾಕಿಲ್ಲ, ಅವ್ರನ್ನ ಕರೀರಿ, ಊಟಕ್ ಹಾಕ್ತಾನೆ ಅಂತ.
ಅವ್ರಿಗೆ ಒಂದ್ ಸ್ವಲ್ಪ ದವಾಖಾನಿಗೆ ಅವ ಲಕ್ಷ್ಮಣಗ ಉರಿ ಬಿಟ್ಟಾವ, ಅದಕ್ಕ ದವಾಖಾನಿ ಕಳಿಸಿನಿ ಅವ್ರನ್ನ ಊರಾಗ.
ರೀ ನನಗ್ ಹೇಳಾರ್ದ ಯಾಕೆ ಯಾರು ಮಾಡ್ತೀರಿ ನೀವು? ದವಾಖಾನೆ ಬಂದ್ರ ನಿಮ್ ಮುಂದೆ ಹೇಳಕ್ಕಿಂತ ನನ್ ಮುಂದೆ ಹೇಳಿದ್ರ ನಾ ಕಳಿಸ್ತಿದಿಲ್ಲ ದವಾಖಾನಿಗೆ ಅವ್ರನ್ನ. ನನಗ್ ಹೇಳಾರ್ದ ಬರೇ ಅತಿ ಪ್ರಸಂಗ ಮಾಡ್ತೀರಿ ಮನ್ಯಾಗ. ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಅವ್ರು ಕಳ್ಸಕ್ಕಿಂತ ಮುಂಚೆನ ಒಂದ್ ಮಾತು ನನಗೆ ಹೇಳ್ಬೇಕು ಅನ್ನೋದು ನಿಮ್ಗೆ ಇದು ಇಲ್ಲ. ಮನಿಗ್ ನನ್ ಕಟ್ಕೊಂಡ್ ಬಂದಿದ್ದಕ್ಕೂನು ಹಾಳಾಗಿ ದುಡಿದು ಬೇಸಾಗೈತ್ ನನ್ ಬಾಳೆವು.
ಹತ್ತಿ ದುಡ್ದಂಗ ಹುಡುಗರು ಎರಡು ದುಡಿತಾವು, ರಾಮ ಲಕ್ಷ್ಮಣ. ಅವ್ರ ಹೆಸರು ಅಂದ್ರೆ ಈಕಿಗೆ ಏನ್ ಆಕೈತೋ? ಅವತ್ರ ಟೈಮ್ ರೀ ಅಂತದಾಯ್ತು. ಆ ದೇವ್ರ ಎಂದ ಮೆಟ್ಟಿಗಸ್ತಾನ.
ಡ್ಯಾಡಿ ಡ್ಯಾಡಿ
ಏ ನಿನಗೆ ಇದೇ ಈಗ ತಾಕೀತ್ ಮಾಡೀನಿಲ್ಲ, ಚಂದಗೆ ಅಪ್ಪ ಅದು ಅನ್ನೋಲೇ.
ಆಯ್ತು ಹೋಲ್ ಬಿಡ್ಪ ಅಪ್ಪ. ಸರಿ
ಹೇಳಪ್ಪ,
ಡ್ಯಾಡಿ, ನಾ ಒಂದ್ ಕೆಲಸ ಮಾಡ್ಬೇಕಂತ ಮಾಡೀನಿ, ನಿನ್ಗ ಅದಕ್ಕ ಕೇಳಾಕ್ ಬಂದಿದ್ದೆ.
ಹೇಳ. ಈಗ ಎಷ್ಟೋತನ ನಿಮ್ಮ ಅವ್ವ ಒಟ್ಟು ತಲಿ ತಿನ್ಲ ಏನ್ ನಿಂದಟ್ ಹೇಳ.
ಹೌದಪ್ಪ, ಮಮ್ಮಿ ನಾನು ಅಂದ್ರ ನೀ ಅಷ್ಟೇ ಕುರಿತಿ, ಅವ್ರ ನಿನಗೆ ಇಬ್ಬರ ಮುದ್ದಿನ ಮಕ್ಳಾಗ್ಯಾರನ? ನಾ ಮಕ್ಕಳಲ್ಲನ? ನಾ ಮಗ ಅಲ್ಲ?
ಮಗನು ಕಾಮಗ ಈಗ ಬಿಸ್ನೆಸ್ ಅದು ಏನ್ ಮಾಡವ, ಕಂಡಾಪಟ್ಟಿ ಆಸ್ತಿ ಐತಿ. ಅವ್ರ ಹೆಂಗ್ ದುಡಿತಾರ ನೋಡ, ಹಂಗ ದುಡಿ.
ಪಪ್ಪ, ನಾನು ರೊಕ್ಕ ಬೇಕು, ನನಗ್ ರೊಕ್ಕ ಬೇಕು.
ದೋಣ್ಶೆ ಎಕರೆಗಟ್ಲೆ ಹೊಲ ಐತಿ, ಯಾಕೆ ಬಿಸ್ನೆಸ್ ಮಾಡ್ತಿ?
ಹೊಲ್ದಾಗ ಮಾಡಾಕ ಅವ್ರ ಅದಾರಲ್ಲ,
ನಿನಗೇನಾಗೈತಿ?
ನನಗ್ ಹೊಲ್ದಾಗೆಲ್ಲ ಮಾಡಾಕ ನೀಗಲ್ಲ.
ಏ ನಿನಗ್ ಹೊಲ್ದಾಗ ಅದು ಮಾಡಕ್ ಆಗ್ಲಿಕ್ಕಂದ್ರ ರೊಕ್ಕ ಕೊಡಂಗಿಲ್ಲ.
ನೀ ರೊಕ್ಕ ಯಾಕೆ ಕೊಡಂಗಿಲ್ಲ? ಅವ್ರಿಗೆ ಕೊಡ್ತೀನಿ, ನನಗೆ ಯಾಕೆ ಕೊಡಂಗಿಲ್ಲ ರೊಕ್ಕ?
ದುಡಿತಾರ ಅವ್ರು,
ದುಡಿದ್ರ ನನ್ನ ಮಗ ಹೌದಲ್ವೋ?
ನೀನು ದುಡಿ.
ನಾನು ನಿನ್ನ ಮಗಾರೇ ಹೌದಲ್ವೋ? ಬೇಕಂದ್ರೆ ಬೇಕು ನೋಡು.
ಕೊಡಂಗಿಲ್ಲ,
ಈ ಚೆಕ್ ಕೊಡ್ತೇವೆ, ಕ್ಯಾಶ್ ಕೊಡ್ತೇನೆ, ಹೋಗಿ ರೊಕ್ಕ ಬೇಕಂದ್ರೆ ಬೇಕು ಬೇಕು ಪಪ್ಪ, ನಂಗೆ ರೊಕ್ಕ.
ಕೊಡಂಗಿಲ್ಲ.
ಬಡಿತ್ರಿ ಮಮ್ಮಿ.
ರೀ, ನೀವ್ ಕೈ ಇಳಿಸ್ರಿ.
ಏನ್ ಸಾಲಿ ಕಲ್ಸುದೇವನ ಕ
ಏ ಏನಾತೋ
ಮಮ್ಮಿ ರೊಕ್ಕ ಬೇಕು ಕೇಳೋಟಿಗೆ ನಾನು ಬಡ್ಲ್ಯಾಕ ಕೊಡ್ತಾರ ಬರೀ ಪಪ್ಪ.
ರೀ? ನನ್ ಮಗ ಪಕ್ಕದ ಮನೆಯವ್ರ ರೊಕ್ಕ ಕೇಳಾತಿಲ್ಲ, ನಮ್ಮ ಆಸ್ತಿ ಒಳಗ ರೊಕ್ಕ ಕೇಳಾತಾನ.
ಅದ ಆಸ್ತಿ ಒಳಗ ದುಡಿ ಎತ್ತ ನಮ್ಗ.
ಮಮ್ಮಿ ನನಗೆ ಹೊಲ್ದಾಗ ಕೆಲಸ ಮಾಡತ್ ಹೇಳ್ತಾರ ಪಪ್ಪ.
ಅಪ್ಪು ಸುಮ್ಮನಿರ್ ನೀನ. ರೀ, ನನ್ ಮಗಗ ಹತ್ ಲಕ್ಷ ಬೇಕಂತ. ನೀವ್ ಹತ್ ಲಕ್ಷ ಕೊಡ್ತೀರೋ ಕೊಡಕ್ ಆಗಲ್ಲ?
ಹಾಗಂಗಿಲ್ಲ,
ಯಾಕಾಗುದಿಲ್ಲ?
ದುಡಿ ಎತ್ತೇಳ ಹೊಲ್ದಾಗ.
ದುಡ್ಯಾಕ ಎರಡ್ ಆಳ್ ತಂದಿಟ್ಟಿರಲ್ಲ ಹೊಲ್ದಾಗ.
ಹ್ಮ್ ಅವ್ರ ಅದಾರತ್ತ ನಾವು ನೀವೆಲ್ಲ ಊಟ ಮಾಡ್ತೀವಿ ಈಗ.
ಹ್ಮ್ ಅವ್ರಿಗೆ
ಅದಕ್ಕಂತೇನೆ ನಾನು ಕೇಳ್ತಾ ಇನ್ ರೊಕ್ಕ.
ಹಾಕೈತಿ ಅಲ್ಲೋ, ಸಾಲಿ ಕಲ್ತಿ ಏನ್ ಮಾಡಿದ ಈಗ?
ಸಾಲಿ ಕಲ್ತಾನೆ ಬಿಸ್ನೆಸ್ ಮಾಡ್ತಾನೆ.
ಇನ್ನ ಒಂದ್ ವರ್ಷ ಐತಿ, ಎರಡ್ ವರ್ಷ ಐತಿ, ಈಗ ಬಿಸ್ನೆಸ್ ಅತ್ತ.
ರೀ ಅವ್ನ್ ಕೂಡ ಬಿಡ್ರಿ. ಅವ್ರು ದುಡಿದಕ್ಕ ಮೂರ್ ಹೊತ್ತ ಅವ್ರ ಕುಳ್ ಹಾಕ್ತೇವ್, ಹುಡುಗ್ ಬಟ್ಟೆ ಎಲ್ಲಾ ಕೊಟ್ಟೇವ್, ಮತ್ತೇನ್ ಬೇಕ ಅವ್ರಿಗಿನ್ನು? ನೋಡ್ರಿ, ಇವತ್ ಏನ್ ಮಾಡ್ತಾರ ಬಿಡ್ತಾರ ನನಗ್ ಗೊತ್ತಿಲ್ಲ. ನಾಳೆ ನನ್ ಮಗ ಹೋಗ ಹತ್ ಲಕ್ಷ ರೂಪಾಯಿ ದುಡ್ಡು ಬೇಕಂದ್ರ ಬೇಕ. ಕೊಡ್ಲಿಲ್ಲ ಅಂತಂದ್ರ ನಿನ್ ಮಗ ನಾನು ಮನೆ ಬಿಟ್ಟು ಹೊರಗ್ ಹೋಗ್ತೇವ್.
ಏನ್ ವಿಚಾರ ಮಾಡುದು? ಇಟ್ಟೆಲ್ಲ ತೋಟ ಮೇಂಟೈನ್ ಮಾಡಿ ಯಾವ ಎಲ್ಲ ದುಡಿಯೋರು ಅವರು. ಈಗ ಅಲ್ಲಿ ಇಲ್ಲಿ ಹೋಗಿ ಇದನ್ನ ಬಿಸ್ನೆಸ್ ಮಾಡ್ತಾನು ಯಾರಿಗೂ ಹೋಗಿ
ರೀ ಏನಾತ
ಒಂದ್ ಸ್ವಲ್ಪ ತಿಳ್ಕೊ ಸೋನು.
ರೀ? ತಿಳ್ಕೋದ ಏನಾಗುದಿಲ್ಲ. ನನಗೆ ದುಡ್ಡು ಕೊಡ್ತಿರೋ ಕೊಡಕ್ ಆಗೋದಿಲ್ಲ.
ಕೊಡ್ದಾಗಲ್ಲ ನೋಡ್ ನನಗ.
ಹೆಂಗ್ ಕೊಡಂಗಿಲ್ಲ ಅಂತ ನಾನು ಇವತ್ತು ನೋಡೇ ಬಿಡ್ತೀನಿ.